Cinema ಬಗ್ಗೆ ಮಾತಾಡಿ ನನಗೆ ಖುಷಿ ಆಯಿತು ಸರ್. ಒಂದಷ್ಟು ಆದಿತ್ಯ ಸರ್ ಅಂದ ತಕ್ಷಣ ಸಿನಿಮಾ ಬಿಟ್ಟು ಸಿಂಪಲ್ ಆಗಿ ಏನಾದರೂ ಒಂಚೂರು ತಿಳ್ಕೊಳ್ಬೇಕು ಅನ್ನೋದಿರುತ್ತೆ. ವೆರಿ ಸಿಂಪಲ್ ಕ್ವೆಶನ್ಸ್ ನಾನು ಕೇಳ್ತಾ ಹೋಗ್ತೀನಿ, ಅದನ್ನು ನೀವು ಆನ್ಸರ್ ಮಾಡಿದ್ರೆ ಸಾಕು ನನಗೆ.
ಹ್ಞೂ ಹ್ಞೂ
ಒಬ್ಬ ನಟನಾಗಿ ಅಲ್ದೇನೆ ಸಿನಿಮಾ ಅಂತ ಬಂದಾಗ ಯಾವ ಥರ ಸಿನಿಮಾಸ್ ನೋಡೋದಕ್ಕೆ ಇಷ್ಟಪಡ್ತೀರಾ ನೀವು?
ನನಗೆ ಆ್ಯಕ್ಷನ್ ಆ್ಯಂಡ್ ಕಾಮಿಡಿ ಇಷ್ಟ.
ಓಕೆ.
ಜಾಸ್ತಿ ಕಾಮಿಡಿ ನೋಡ್ತೀನಿ, ಬಟ್ ಆ್ಯಕ್ಷನ್ ಸಿನಿಮಾಸ್ ಭಾಳ ಇಷ್ಟ.
ಹ್ಮ್ ಓಕೆ, ಯಾವ ಥರ ಜಾನರ್ ಮ್ಯೂಸಿಕ್ ಇಷ್ಟ ಆಗುತ್ತೆ ಸರ್ ನಿಮಗೆ?
ಸಿ ಅದು ನಾನು ಚಿಕ್ಕಂದಿಂದನೂ ತಿಳ್ ಕೇಳ್ಕೊಂಬಂದಿರೋದು ಹಾರ್ಡ್ ರಾಕ್, ಹೆವಿ ಮೆಟಲ್.
ಹ್ಮ್
ಯಾಕೆಂದರೆ ನಮ್ಮ ನಾನು ಬೆಳೆದಿದ್ದ ಜನ್ರೇಷನ್ ಆ ಥರ ಸಿನಿಮಾ ಬರೀ ಆ ಥರ ಸಾಂಗ್ಸ್ ಮಾತ್ರ ಕೇಳ್ತಾ ಇದ್ರು. ಸೊ ನಾನು I am old school, I listen to only hard rock and heavy metal.
Okay, so ನಿಮ್ಮ ಮೂವೀಸ್ಗಳಲ್ಲಿ ಇದೇ ಆರಿಕೆ ನೀನೊಂದು ಮುಗಿಯದ ಮೌನ ಹಾಡು ನಿಮ್ಮ ಫೇವ್ರೆಟ್.
ಹ್ಞೂ ಹೌದು.
ನೀವು ಒಂದು ಲೈನ್ ಆದರೂ ಹಾಡಿ.
ನಾನು ಹಾಡೋಕ್ಕಾಗಲ್ಲಮ್ಮ, ನಾನು ಸಿಂಗರ್ ಅಲ್ಲ, ನಾನು ಆರ್ಟಿಸ್ಟ್.
ಇಲ್ಲ ಸರ್, ನಿಮ್ಮ ವಾಯ್ಸ್ ಒಂದು ಲೈನ್ ನಿಮ್ಮ ವಾಯ್ಸ್ ಅಲ್ಲಿ.
ಬೇಡ, ಯಾಕೆ ಗೊತ್ತಾ, ನಾನು ಸಿ ನಾವು ಯಾರ್ಯಾರು ಏನೇನು ಕೆಲಸಗಳು ಮಾಡ್ತಾರೋ ಆ ಕೆಲಸಗಳನ್ನ ಮಾಡಬೇಕು ಅಂತಾರೆ.
ಹ್ಮ್ ಎಸ್, ಬಟ್ ನಿಮ್ಗೆ ಇಷ್ಟ ಆಗಿರೋ ಹಾಡನ್ನ ನೀವು ಗುನುಗ್ತಾ ಇರ್ತೀರಿ, ಹಮ್ಮಿಂಗ್ ಮಾಡ್ತಾ ಇರ್ತೀರಿ, ಹಾಗೆ ಮಾಡಿ ಸಾಕು.
ಇವಾಗ ನಾನು ಆ್ಯಕ್ಟ್ರು, ನಾನು ಆ್ಯಕ್ಟ್ ಮಾಡಬೇಕು. ನಾನು ಸಿಂಗ್ ಯಾಕೆ ಗೊತ್ತಾ, ಆ ಸಾಂಗು ಎಷ್ಟು ಚೆನ್ನಾಗಿದೆ ಇವತ್ತು ಜನದ ಕಿವಿಲಿ, ಅದು ಹಾಗೇ ಇರಲಿ. ನಾನು ಹಾಡಿದ್ರೆ ಹಾಳಾಗ್ಬೋದಲ್ಲ ಸಾಂಗು.
ಓಕೆ, ಸೊ ನಿಮ್ಮ ಲೈಫಲ್ಲಿ ನೀವು ಮಾಡಿರೋ ದೊಡ್ಡ ಮಿಸ್ಟೇಕ್ ಅಂದ್ರೆ ಏನು ಹೇಳ್ಬೋದಾ?
ನಾನು I don't have mistakes, I don't have regrets. Mistakes ಮಾಡಿರ್ಬೋದು, ಬಟ್ ಅಂಥ ದೊಡ್ಡ ಮಿಸ್ಟೇಕ್ ಅಂತೂ ಯಾವುದೂ ಮಾಡಿಲ್ಲ.
ಹ್ಮ್ ಯಾವ್ದಿಲ್ಲ ರಿಗ್ರೆಟ್ ಮಾಡೋ ಅಂಥದ್ದು ಯಾವುದೇ ಸಿಚುವೇಶನ್ ಇಲ್ಲ.
ರಿಗ್ರೆಟ್ ಮಾಡೋಂಥ ಮಿಸ್ಟೇಕ್ ಯಾವುದೂ ಮಾಡಿಲ್ಲ.
Sir, truth or dare?
Truth better.
Okay, ನಿಮ್ಮ ಫ್ರೆಂಡ್ ಸರ್ಕಲಲ್ಲೇ very close very best friends ಅನ್ನೋ ಸರ್ಕಲಲ್ಲೇ ನಿಮ್ಮ ಫ್ರೆಂಡ್ಸ್ ಮೇಲೆ, ಹುಡುಗಿರ ಮೇಲೆ ಕ್ರಶ್ ಆಗಿದೆಯಾ
ಅಂದರೆ ನನ್ನ friend circle ಅಲ್ಲ, ಸಿ ಫ್ರೆಂಡ್ಸ್ ಆದವರು ಲವರ್ಸ್ ಆಗಬಾರ್ದು ಅಂತ ಏನು ರೂಲ್ ಇಲ್ಲ.
ಸರ್ಕಲಲ್ಲಿ? ಓಕೆ, ನಿಮ್ಗೆ ಕ್ರಶ್ ಆಗಿದೆಯಾ?
ಇಲ್ಲಿವರೆಗೂ ಆಗಿಲ್ಲ ಆಗಿಲ್ಲ ಫ್ರೆಂಡ್ಸ್ ಮೇಲೆ ಕ್ರಶ್ ಆಗಿಲ್ಲ.
ಆಗಿಲ್ಲ. ಓಕೆ.
ಯಾಕೆಂದರೆ ಫ್ರೆಂಡ್ಸ್ನ ಒಂದೊಂದ್ಸರಿ ಫ್ರೆಂಡ್ಸ್ ರೀತಿಯೇ ನೋಡಬೇಕಾಗುತ್ತೆ.
ಹ್ಮ್
ಅದು ಲೇಟರ್ ಬೇರೆ ಕಡೆ ಟರ್ನ್ ಆದರೂ ಆಗ್ಬೋದು, ಬಟ್ ನನ್ನ ವಿಷಯದಲ್ಲಿ ಆ ಥರ ಟರ್ನ್ ಆಗಿಲ್ಲ.
ಹ್ಮ್ ಆಗಿಲ್ಲ. ನಿಮಗೂ ಫ್ರೆಂಡ್ ಸರ್ಕಲ್ಲು ಮತ್ತೆ ನಿಮ್ಮ ಸರ್ಕಲ್ ದೊಡ್ಡದಾಗೆ ಇದೆ, ಬಹಳಷ್ಟು ಜನ, ನೀವು ಚೂಸಿನೂ ಇರ್ಬೋದು. ಪರ್ಸನಲಿ ನೋಡಿದಾಗ ನಂಗೆ ಗೊತ್ತಿಲ್ಲ ನೀವು ಚೂಸಿನಾ ಸರ್?
ಯಾವುದ್ರ ಬಗ್ಗೆ?
ಜನರ ಜೊತೆ ಬೆರೆಯೋದಿರಬಹುದು ಅಥವಾ ಒಂದು ಟೀಮ್ ಅಂತ ಬಂದಾಗ.
ಹೌದೌದು ಹೌದೌದು. See I am a very private person.
Very private.
ನಾನು ಜಾಸ್ತಿ ಎಲ್ಲೂ ಹೋಗೋದಿಲ್ಲ, ನನಗೆ ಕ್ರೌಡ್ ಅಂದರೆ ಆಗೋದಿಲ್ಲ.
ಹ್ಮ್ ಹ್ಮ್
ನನಗೇನಂದರೆ ನಾನಾಯಿತು, ನನ್ನ ಮನೆ ಆಯಿತು, ನನ್ನ ನನ್ನ ಸಿನಿಮಾಗಳಾಯಿತು, ನನ್ನ ಜಿಮ್ಮು, ನನ್ನ ಪೂಲು, ನನ್ನ very few handful of friends, ಅವರೆಲ್ಲ ಎಲ್ಲ ಒಂದು ಕಡೆ ಕೂತ್ಕೋತೀವಿ, ನಾವೆಲ್ಲ ಮಾತಾಡ್ತೀವಿ.
ಹ್ಮ್ ಹ್ಮ್ okay. ಹ್ಮ್ ಹ್ಮ್
ರಾತ್ರಿ ಹನ್ನೆರಡು ಗಂಟೆಗೆ ಮುಂಚೆ ಮನೆಗೆ ಹೋಗಿ ಸೇರ್ಕೋತೀವಿ, ಮಲ್ಕೋಬೇಕು, ಬೆಳಗ್ಗೆ ಎದ್ದೇಳಬೇಕು.
ಹ್ಮ್
ನನಗೇನಂದರೆ I'm very private person.
Okay.
ನನಗೆ ಈ ಶೂಷ, ಈ ಪಾರ್ಟಿ ಗೀರ್ಟಿ
ಹಾಂ, ಇಲ್ಲ. ಓಕೆ, ಸೊ ಈಗ ಬೆನ್ ಜೊತೆಗೆ ಇದ್ದು ಬೆನ್ನಿಗೆ ಚೂರಿ ಹಾಕೋದು ಅಂತ ಹೇಳ್ತಾರಲ್ಲ, did you experience that?
ಹ್ಞೂ ಆಗಿದೆ ಆಗಿದೆ.
ಆಗಿದೆ.
ಇದೇ ಇಂಡಸ್ಟ್ರಿನಲ್ಲಿ ಆಗಿದೆ.
ಓಕೆ. ಹ್ಮ್ ಹ್ಮ್ ಹೌದಾ ಸರ್?
ಯಾರು ಅಂತ ಕೇಳಬೇಡಿ, ಇದೇ ಇಂಡಸ್ಟ್ರಿಯಲ್ಲಿ ಆಗಿದೆ.
ಹಾ ಹಾ
It's okay. ಅವ್ನು ನೋಡ್ತಾನೇ ಇರ್ತಾನೆ, ಯಾರ್ಯಾರು ಎಲ್ಲೆಲ್ಲಿ ಎಂತೆಂಥದ್ದು ಯಾವ ಟೈಮ್ಗೆ ಯಾವ ಯಾವ ರೇಂಜಿಗೆ ಕೊಡಬೇಕು ಅವನಿಗೆ ಗೊತ್ತು, ಕೊಡ್ತಾನೆ.
ನಾವೇನು ಹೇಳೋದು ಬೇಡ ಅಂತ ಹೇಳ್ತಾರೆ.
ನಾವೇನು ಹೇಳೋದು, ಬ್ಯಾಕ್ ಸ್ಟ್ಯಾಬಿಂಗ್ ಆಗೇ ಆಗುತ್ತೆ, ಏನು ಮಾಡೋಕ್ಕಾಗುತ್ತೆ?
ಹ್ಮ್
ಸಿ ನಾವೆಲ್ಲೋ ನಂಬಿಟ್ಟಿರ್ತೀವಿ ಕೆಲವ್ರನ್ನ, ಅವ್ರು ತಿರುಗಿ ಬೆನ್ನಿಗೆ ಚೂರಿ ಹಾಕ್ತಾರೆ ಅಂತ ನಮಗೇನು ಅಂದ್ಕೊಂಡಿರ್ತೀವ, ಇಲ್ವಲ್ಲ, ಹಾಕ್ತಾರೆ.
ಹ್ಮ್
ಆಮೇಲೆ ಇದಾನಲ್ಲ ಮೇಲೊಬ್ಬ, ಅವ್ನು ನೋಡ್ಕೊ.
ಹ್ಮ್ ಹ್ಮ್
ಎಸ್.
<laughs> ನಿಮ್ಮ ಫೇವ್ರೆಟ್ ಪ್ರಾಣಿ ಬಂದು ಕುದುರೆ, ಇದರಲ್ಲಿ ಕಾಂಗರು.
ಹೌದು. ಹಾಂ, ಕುದುರೆ ಕುದುರೆ ಅಷ್ಟು ವೈಲೆಂಟ್ ಆನಿಮಲ್ ಅಲ್ವಲ್ಲ.
ಹಾ, ಸೊ ವೈಲೆನ್ಸೇ ತೋರಿಸ್ಬೇಕಿಲ್ಲಿ ನೀವು.
ಕುದುರೆ is a very strong animal, it's not a violent animal.
okay. ಹಾ.
Kangaroo is a very violent animal provided if it has the baby in its mouth. ಆವಾಗ ಅದು ತುಂಬ ವೈಲೆಂಟ್ ಆಗುತ್ತೆ.
ಹ್ಮ್.
ಅಂದರೆ ಅದಕ್ಕೆ ಯಾರು ಅದ್ರ ಮಗುಗೆ ಹಾರ್ಮ್ ಮಾಡೋಕ್ಕೆ ಹೋದರೆ ಅದು ವೈಲೆಂಟ್ ಆಗುತ್ತೆ.
ಓಕೆ.
ಸೊ ನಮ್ಮ ಸಿನಿಮಾ ಕಾನ್ಸೆಪ್ಟು ಆಗಿರೋದ್ರಿಂದ ಕ್ಯಾಂಗರು ಅಂತ ಇಟ್ಟಿದ್ದೀವಿ.
ಹ್ಮ್. ಕ್ರಿಕೆಟ್ ನೋಡ್ತೀರಾ ಸರ್? ಇಷ್ಟ ಆಗತ್ತಾ?
ನಿಜವಾಗ್ಲೂ ನೋಡಲ್ಲ ನಾನು ಕ್ರಿಕೆಟ್.
ನೋಡಲ್ಲ.
ನಾನು ನೋಡೋದು ಫಾರ್ಮುಲಾ ಒನ್ ಒಂದೇ ರೇಸ್.
ಹಾ.
ಯಾಕೆಂದರೆ ನಾವು ಕಾರ್ ಅಂದರೆ ಭಾಳ ಪ್ರೀತಿ.
ಹ್ಮ್.
ಸೊ ನಾನು ನೋಡೋದು ರೇಸ್ ಒಂದೇ, ಫಾರ್ಮುಲಾ ಒನ್ ಒಂದೇ ನೋಡೋದು, ಕ್ರಿಕೆಟ್ ನೋಡೋದು.
ಹ್ಮ್. ಹ್ಮ್. I P L ನಡೀತಾ ಇದೆ, ಆರ್ ಸಿ ಬಿ ಅಂದ್ರೆ ಸಿಕ್ಕಾಪಟ್ಟೆ ಕ್ರೇಜ್ ಜನಕ್ಕೆ. ಆ ಕ್ರೇಜ್ಗೆ ಏನ್ ಹೇಳ್ತೀರಿ ನೀವು?
ಮೇಡಮ್, ಏನು ಕ್ರೇಜ್ ಮೇಡಮ್?
ಹ್ಮ್.
ನಾನು ಹೇಳೋದು ಒಂದೇ, ಇವತ್ತು ಆರ್ ಸಿ ಬಿ ಟೀಮ್ಗೆ ದಯವಿಟ್ಟು ಹೋಗಿ ಹೆಣ್ಮಕ್ಳ ಹತ್ರ ಕಲ್ತ್ಕೊಂಬನ್ನಿ ಕ್ರಿಕೆಟ್ ಹೆಂಗೆ ಆಡಬೇಕು ಅಂದ್ಬಿಟ್ಟು. ಅವ್ರು ಕಪ್ ಎತ್ಕೊಂಡ್ಬಂದರು. ನೀವು ಕ ನೀವು ಪ್ರತಿ ಸರಿ ಹೇಳ್ತೀರಾ ಈ ಸಲ ಕಪ್ ನಮ್ಮದೇ ಅಂತ ಹೇಳ್ತಾ ಇದ್ದೀರಾ, ಕಪ್ ತಂದಿಲ್ಲ ಇನ್ನು.
ಹ್ಮ್. ಹ್ಮ್.
ನಮ್ಮ ಹೆಣ್ಮಕ್ಳು ಫಸ್ಟ್ ಟೈಮ್ಗೆ ಕಪ್ ಎತ್ಕೊಂಡ್ಬಂದ್ಬಿಟ್ರು. ಸೊ ದಯವಿಟ್ಟು ಒಂದು ಸ್ವಲ್ಪ ಹೆಣ್ಮಕ್ಳ ಹತ್ರ ಕಲ್ತ್ಕೊಂಬನ್ನಿ ಕ್ರಿಕೆಟ್ ಹೆಂಗೆ ಆಡೋದು.
ಹೌದು. ಹ್ಮ್. ಹದಿನಾರು ಹದಿನಾರು ವರ್ಷದಿಂದ ಎಲ್ಲರೂ ಕಾಯ್ತಾ ಇದ್ದಾರೆ.
ಅದೇನೆ ನಾ ಅದನ್ನೇ ಹೇಳ್ತಾ ಇರೋದು, ಹೆಣ್ಮಕ್ಳ ಹತ್ರ ಹೋಗ್ಬಿಟ್ಟು ದಯವಿಟ್ಟು ಕಪ್ಪು ಮನೆಗೆ ಹೆಂಗ್ ತರೋದು, ಈ ಸಲ ಕಪ್ ನಮ್ದೇ ಅಂತ ಹೇಳ್ದೇನೆ ಕಪ್ ತಗೊಂಬಂದ್ರು ಅವರು.
ಹ್ಮ್. ಹೌದು, ನಮ್ದು ಅಂದ್ರು.
ನೀವು ಹೇಳಿ ಹೇಳಿ ಇನ್ನೂ ಕಪ್ ತಂದಿಲ್ಲ. ದಯವಿಟ್ಟು ಹೋಗಿ ಸ್ವಲ್ಪ ನಮ್ಮ ಗರ್ಲ್ಸ್ ಹತ್ರ ಕಲ್ತ್ಕೊಬನ್ನಿ, ಅವ್ರು ಹೇಳ್ಕೊಡ್ತಾರೆ ಸ್ವಲ್ಪ ನಿಮ್ಗೆ ಕ್ರಿಕೆಟ್.
ಸರ್, ಈಗ ನೀವೆಲ್ಲಾದ್ರೂ ಟ್ರಾವೆಲ್ ಮಾಡುವಾಗ, ನೀವು ಕಾರಲ್ಲಿ ಓಡಾಡುವಾಗ ಈ ಆಟೋಗಳನ್ನ ನೋಡಿದಾಗ ನೋಡಿದಿರಾ, ಆಟೋಯಿಂದ ಒಂದಷ್ಟು ಲೈನ್ಸ್ ಇರುತ್ತೆ, ಕೆಲವೊಂದು ಬಹಳ ಚೆನ್ನಾಗಿರುತ್ತೆ.
ಹೌದು,
ಫಟ್ ಅಂತ ನಿಮ್ಗೆ ಏನಾದ್ರೂ ಆಟೋ ಮೇಲೆ ಈ ಲೈನ್ ಬರಿಬೇಕು ಅನ್ಸಿದ್ರೆ?
ಇಲ್ಲ ಭಾಳಷ್ಟು ಭಾಳಷ್ಟು ನೋಡಿದ್ದೀನಿ. ಅದು ತುಂಬ ಚೆನ್ನಾಗಿ ಬರೆದಿರ್ತಾರೆ ಆಟೋಗಳ ಮೇಲೆ.
ಯಾವ್ದು?
ನಾನು ಪ್ರತಿ ಸರಿನೂ ಯಾವ್ದಾದ್ರು ಸಪೋಸ್ ಒಂದ್ಸರಿ ಹಿಂಗೆ ಪಾಸ್ ಆಗ್ಬಿಟ್ಟಿರ್ತೀನಿ, ಅಯ್ಯೋ ಇದೇನೋ ಮಿಸ್ ಆಗೋಯ್ತಲ್ಲ, ನಾನು ಸ್ಲೋ ಮಾಡ್ಬಿಟ್ಟು ಆಟೋ ಪಕ್ಕದಲ್ಲಿ ಬಂದಾಗ ಅದ್ರ ಮೇಲೆ ಏನಿದೆ ನೋಡ್ಬಿಟ್ಟು ಓದ್ಬಿಟ್ಟು ಆಮೇಲೆ ಹೋಗೋದು.
ಹ್ಮ್. ಯಾವ್ದಾದ್ರು ಒಂದ್ ಲೈನ್ ಹೇಳಿ ಆಟೋ ಮೇಲೆ ಬರೆಯಕ್ಕೆ ಅಂದ್ರೆ. ಇವತ್ ನಾವ್ ಆಟೋದಲ್ಲೇ ಕೂತಿದ್ದೀವಿ.
ಸ್ನೇಹಕ್ಕೂ ಸಿದ್ಧ, ಸಮರಕ್ಕೂ ಬದ್ಧ.
Super, very nice sir. Five directors you want to work with ಅಂದ್ರೆ ಯಾರು?
ಮೇಡಮ್, ಹಾಗೆ ನೋಡೋಕೆ ಹೋದರೆ I want to work with everybody.
ಹ್ಮ್.
ನನಗೆ ಇತ್ತೀಚೆಗೆ I want to work with Suri sir ಜೊತೆ ಕೆಲಸ ಮಾಡಬೇಕು ಅಂತ ಆಸೆ, ಸುಕ್ಕಾ ಸೂರಿ.
ಹಾ ಸರ್. ಹ್ಮ್.
ನಮ್ಮ ಭಟ್ರ ಜೊತೆ ಮಾಡಬೇಕು ಅಂತ ಆಸೆ. Then I want to work, if I get a chance I love to work with Prashanth Neel. ಆಮೇಲೆ ನಮ್ಮ ಶೆಟ್ರು, ರಿಷಬ್ ಶೆಟ್ರಿ ಆಗಲಿ, ನಮ್ಮ ರಕ್ಷಿತ್ ಶೆಟ್ಟಿ ಆಗಿರಲಿ, ರಾಜ್ ಶೆಟ್ಟಿ ಆಗಿರಲಿ, ಯಾಕೆಂದ್ರೆ ನಮ್ಮ ಮಂಗಳೂರು ಕನೆಕ್ಷನ್.
ಹ್ಮ್. ರಕ್ಷಕ್ ಶೆಟ್ಟಿ. ಹ್ಮ್.
ಸೊ ನಮ್ಮ ಶೆಟ್ರ ಜೊತೆ ಏನಾದ್ರು ಮಾಡೋಣ ಅಂತ ಆಸೆ.
ಹ್ಮ್.
ಹಂಗೆ ನೋಡೋಕೆ ಹೋದ್ರೆ ಇವತ್ತು ತುಂಬ ಜಾಸ್ತಿ ಪ್ರತಿಭೆಗಳು ಬರ್ತಾ ಇದ್ದಾವೆ. I want to work with Tarun, I want to work with Dinakar Thoogudeepa, ಎಲ್ಲರ ಜೊತೆನೂ ಕೆಲಸ ಮಾಡಬೇಕು ಅಂತ ಆಸೆ.
ಹ್ಮ್.
ಸೊ ಯಾರು ಚಾನ್ಸ್ ಕೊಡ್ತಾರೆ ದಯವಿಟ್ಟು ಎಲ್ಲ ಚಾನ್ಸ್ ಕೊಡ್ರಪ್ಪ ನಮಗೆ.
<laughs> ಸರ್, ಫ್ರೆಂಡ್ಶಿಪ್ ಅಂತ ಬಂದ ತಕ್ಷಣ ಸಿನಿಮಾ ವಿಚಾರ ತಗೊಂಡ್ರೆ ಸ್ನೇಹನ ಪ್ರೀತಿನ ಅಂದ್ರೆ ನೀವೇ ಬರ್ತೀರಿ, ಇಬ್ರು darshan ಸರ್ ಮತ್ತೆ ನೀವು ಬರ್ತೀರಿ. ಫ್ರೆಂಡ್ಶಿಪ್ ಅಲ್ಲಿ ಬಹಳ ಬೇಸರ ಆಗಿದ್ದು ಅಥವಾ ಅದರಿಂದ ಹರ್ಟ್ ಆಗಿ ನೀವು ದೂರ ಆಗಿದ್ದಿದೆಯಾ ಸರ್ ಯಾವ್ದಾದ್ರು?
ಸಿ ಹಂಗೆ ನಮ್ಮ ನಮ್ಮ ಮಧ್ಯೆ ಯಾವತ್ತೂ ಯಾವೊಂದು ಬೇಸರನೂ ಆಗಿಲ್ಲ, ಮನಸ್ತಾಪನೂ ಆಗಿಲ್ಲ,
ನಿಮ್ಮ ಮಧ್ಯೆ ಅಲ್ಲ, ನಿಮ್ಗೆ ಫ್ರೆಂಡ್ಶಿಪ್ ಅಂತ ಬಂದಾಗ ಬೇರೆ ಯಾವುದೇ ಥರ ಯಾರಾದ್ರೂ ಆಗಿರ್ಬೋದು.
ಆ ಥರ ಇಲ್ಲ, ಆ ಥರ ಇಲ್ಲ ಇಲ್ಲ I have been lucky.
ಇಲ್ಲ. okay, ವೆರಿ ನೈಸ್.
ಆ ಥರ ಮನಸ್ತಾಪಗಳೇನೂ ಆಗಿಲ್ಲ, ಆಗೋದು ಬೇಡ.
ಹಾಂ, ಎಸ್. ಸೊ ಒಂದಷ್ಟು ನಿಮ್ಮ ಪರ್ಸ್ನಲ್ ಇಷ್ಟೇ ಸಿಂಪಲ್ ಆಗಿ ಒಂದಷ್ಟು ಕ್ವೆಶನ್ಸ್ ಇತ್ತು ಸರ್. ಈಗ ಸ್ನೇಹನ ಪ್ರೀತಿನ ಅಂದ ತಕ್ಷಣ ನಿಮ್ಗೆ ಗೊತ್ತು ಆಬ್ವಿಯಸ್ಲಿ darshan ಸರ್ ಡಿವೋರ್ಸ್ ವಿಚಾರ ಬರುತ್ತೆ ಅಂತ. ಆಟೋದಲ್ಲಿ ಕೂತಿದ್ದೀವಿ, ಈ ಅತಿರಥ ಮಹಾರಥ ಸಾರಥಿ ಅಂದ ತಕ್ಷಣ ನಿಮ್ಗೆ ಥಟ್ ಅಂತ ಮೈಂಡಿಗೆ ಬರೋದು ಶಂಕರ್ ಶಂಕರ್ನಾಗ್ ಸರ್ ಬಿಟ್ಟು ಯಾವ್ದು ಬರುತ್ತೆ, ಯಾರು ಬರ್ತಾರೆ?
ಅವನೇ, ಇನ್ಯಾರು ಬರೋದು? ಸಾರಥಿನೇ ಬರಬೇಕು, ಚಾಲೆಂಜಿಂಗ್ ಸ್ಟಾರೇ ಬರಬೇಕು.
ಹ್ಮ್ ಅನ್ಸ್ತಾ ಸರ್ ಎಲ್ಲಾದ್ರೂ ಒಂದ್ ಕಡೆ ಈ ಪ್ರಮೋಷನ್ ಅಲ್ಲಿ ಈ ಆಟೋಲ್ಲಿ ಮಾಡುವಾಗ?
ಆಟೋ ಎಲ್ಲ ಹಾರಿಸ್ಕೊಂಡ್ ಬರ್ತಾನ ಅವನು ಕಾ ಸಾಂಗಲ್ಲಿ, ಅತಿರಥ ಮಹಾರಥ ಸಾರಥಿ ಅಂದ್ಕೊಂಡು ಕೈ ಮುಗಿದ್ದು ಏರುವ ಕನ್ನಡದ ತೇರು ಅಂತ ಅವನೇ ಆಟೋ ಎಲ್ಲ ಹಾರಿಸ್ಕೊಂಡ್ ಬರ್ತಾನ ಅವನು.
<laughs> ಹೌದು. <laughs>